ಇನ್ನು ಹಾವೇರಿ ಜಿಲ್ಲೆಯಲ್ಲೂ ಕೂಡ ಭಾರಿ ಮಳೆಯಿಂದ ಅಪಾರ ಹಾನಿಯಾಗಿದೆ. ದುಮ್ಮಿಹಾಳ ಗ್ರಾಮದಲ್ಲಿ ಮಳೆಯಿಂದಾಗಿ ಅಪಾರ ಹಾನಿ ಉಂಟಾಗಿದೆ. 2 ಕೆರೆಗಳ ಒಡ್ಡು ಒಡೆದು ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ದುಮ್ಮಿಹಾಳ ಗ್ರಾಮ ಲಕ್ಷಾಂತರ ರೂಪಾಯಿ ಮೌಲ್ಯದ ಮೆಕ್ಕೆಜೋಳ, ಭತ್ತ, ಅಡಿಕೆ ಸೇರಿದಂತೆ ತೋಟಗಾರಿಕಾ ಬೆಳೆಗಳು ಹಾನಿಗೊಳಗಾಗಿವೆ. ಪೊಲೀಸರು ಮತ್ತು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಸ್ಥಳ ಪರಿಶೀಲನೆಯನ್ನು ಮಾಡಿದ್ದಾರೆ. ಅವೈಜ್ಞಾನಿಕ ಕಾಮಗಾರಿಯಿಂದ ಕೆರೆ ಏರಿ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ಒಡೆದಿದೆ. ಅಧಿಕಾರಿಗಳ ವಿರುದ್ಧ ದುಮ್ಮಿಹಾಳ ಗ್ರಾಮಸ್ಥರು ಈ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಳೆದ ವರ್ಷ 5 ಲಕ್ಷ ವೆಚ್ಚದಲ್ಲಿ ಕೆರೆ ಏರಿ ದುರಸ್ತಿ ಮಾಡಲಾಗಿತ್ತು. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಕೆರೆ ಏರಿ ಒಡೆದಿದೆ ಅಂತ ಹೇಳಿ.
ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ದುಮ್ಮೇಳ ಗ್ರಾಮದಲ್ಲಿದ್ದೇನೆ. ಇಲ್ಲಿ ಅಧಿಕಾರಿಗಳ ಎಡವಟ್ಟಿನಿಂದ ಬೃಹದಾದಂಥ ಕೆರೆ ಖಾಲಿಯಾಗಿರುವಂಥ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತಾನೆ. ಕಳೆದ ವರ್ಷವೂ ಕೂಡ ಇದೇ ಕೆರೆ, ಏನು ದುಮ್ಮೇಳ ಕೆರೆ ಇದೆ, ಇದು ಒಂದು 150ಕ್ಕೂ ಹೆಚ್ಚು ಎಕರೆ ವಿಸ್ತೀರ್ಣ ಹೊಂದಿರುವಂತಹ ಕೆರೆ. ಕಳೆದ ವರ್ಷವೂ ಕೂಡ ಈ ಕೆರೆ ಒಡೆದು, ಕೆರೆ ಒಡ್ಡು ಒಡೆದು ರೈತರ ಜಮೀನಿಗೆ ನೀರು ನುಗ್ಗಿತ್ತು. ಆದರೆ ಅದಕ್ಕೆ 5 ಲಕ್ಷ ರೂಪಾಯಿ ಖರ್ಚು ಮಾಡಿ ಏನು ಗೋಡೆಯನ್ನ, ತಡೆಗೋಡೆಯನ್ನ, ಒಡ್ಡನ್ನು ಹಾಕಿಸಲಾಗಿತ್ತು. ಆದರೆ ಅಧಿಕಾರಿಗಳ ಎಡವಟ್ಟು ಮತ್ತು ಕಳಪೆ ಕಾಮಗಾರಿಯಿಂದ ಈ ಬಾರಿ ಮತ್ತೆ ಏನು ಒಡ್ಡು ಒಡೆದಿರುವಂಥದ್ದು ನಾನು ನಿಮಗೆ ಮತ್ತೊಂದು ಬದಿಯಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ರೈತರ ಜಮೀನು ಯಾವ ರೀತಿಯಾಗಿದೆ ಅಂತಂದ್ರೆ ಕೆರೆ ಬರಿದಾಗಿದೆ, ರೈತರ ಜಮೀನು ಮಾತ್ರ ಕೆರೆಯಂತೆ ಭಾಸವಾಗಿದೆ. ಲಕ್ಷಾಂತರ ರೂಪಾಯಿ ಬೆಳೆಯನ್ನ ರೈತರು ಕಳೆದುಕೊಂಡಿದ್ದಾರೆ. ನಾನು ರೈತರನ್ನೇ ಮಾತಾಡ್ತೀನಿ, ಅವರು ಎಷ್ಟು ಕಷ್ಟದಲ್ಲಿದ್ದಾರೆ ಅಂತೇಳಿ. ಸರ್, ಕೆರೆ ಯಾವಾಗ ಒಡೀತು, ಏನಾಗಿದೆ?
ಈಗ ಮೂರನೇ ಬಾರಿ ಹೊಡೆಯೋದು. ನಾನು ಮತ್ತು ಬ್ಯಾಡಗಿ ತಾಲೂಕು ತಹಸೀಲ್ದಾರ್ ಅಂತೆಲ್ಲ ಹೋಗಿದ್ದೀನಿ, ಹಾವೇರಿಗೆ ಹೋಗಿದ್ದೀನಿ, ರಾಣೆಬೆನ್ನೂರಿಗೆ ಹೋಗಿದ್ದೀನಿ. ಹೋದ್ರು 3 ವರ್ಷ ಆದರೂ ಇದನ್ನ ಕೆರೆ ಸರಿಯಾಗಿ ಕೆಲಸ ಮಾಡಿಲ್ಲ. ಮತ್ತು ಆ ಕಡೆ ಈ ಕಡೆ 2 ಕಡೆ ಕೋಡಿತ್ತು, ಆ ಕೋಡಿಯನ್ನು ಒಡ್ಡು ಹಾಕಿದ್ದಾರೆ. ಅದು ಕ್ರಮ ತಗೊಂಡಂತ ಅಧಿಕಾರಿಗಳು ಯಾರೂ ಇಲ್ಲ. ಒಂದು 10-15 ಲಕ್ಷ ರೂಪಾಯಿ ಮಟ್ಟವ್ರು ಲಾಸ್ ಆಗಿದೆ. 3 ವರ್ಷ ಆಯ್ತು ಕೆರೆ ಹೊಡೆಯಕತ್ತಿ. ನಾನು ಒಬ್ಬ ಅಡ್ಡಾಡಿದ್ರು ಎಲ್ಲ ತಹಸೀಲ್ದಾರ್ಗೆ ಹೇಳಿದ್ದೇನೆ, MLA ಅವ್ರಿಗೆ ಹೇಳಿದ್ದೇನೆ, ಹಾವೇರಿ, ಬ್ಯಾಡಗಿ, ರಾಣೆಬೆನ್ನೂರು ಎಲ್ಲ ಅಡ್ಡಾಡಿದ್ರು ಒಬ್ರು ಇದಕ್ಕೆ ಕೇಳೋರ್ದಿಕ್ಕಿಲ್ಲ.
ಕ್ಯಾಮರಾ ಸ್ವಲ್ಪ.